ಓಕೆ, vijayanagara ಜಿಲ್ಲೆಯಲ್ಲಿ ಕಾರಿಗ್ನೂರು ಒಂದು ಶಿಕಾರಿ ಕ್ಯಾಂಪಲ್ಲಿ ನಿನ್ನೆಯಿಂದ ವಾಂತಿ ಭೇದಿ ಪ್ರಕರಣಗಳು ಕಂಡುಬಂದಿದ್ದಾವೆ. ನಿನ್ನೆ ಒಂದೇ ಸ್ಥಳದಲ್ಲಿ ಸುಮಾರು 8 ಕೇಸುಗಳನ್ನು ದಾಖಲೆ ಆಗಿದ್ದಾವೆ. ಇಮಿಡಿಯೇಟಾಗಿ ನಾವು ಅದನ್ನು ಶಿಫ್ಟ್ ಮಾಡಿ ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ. ಅದೇ ರೀತಿ ಇವತ್ತು 6ನೇ ತಾರೀಕಿಗೆ ಕೂಡ ಸುಮಾರು ಒಂದು 6 ಕೇಸು, ಟೋಟಲ್ ಇಲ್ಲಿವರೆಗೆ 14 ಕೇಸುಗಳನ್ನು ಕಾರಿಗ್ನೂರು ಒಂದು ಶಿಕಾರಿ ಕ್ಯಾಂಪಲ್ಲಿಂದ ಸ್ಟಾರ್ಟ್ ಆಗಿರೋದು. ಅಲ್ಲಿ ಮೇನ್ ಕಾರಣ ಏನಪ್ಪ ಅಂದರೆ, ಅಲ್ಲಿ ನಮ್ಮ ಎಲ್ಲ ಸಿಬ್ಬಂದಿಗಳು ಮನೆ ಮನೆ ತೆರಳಿ ಎಲ್ಲ ಜಾಗೃತಿ ಮೂಡಿಸೋ ಕೆಲಸ ಮಾಡಿದ್ದಾರೆ. ಪ್ಲಸ್ ಎಲ್ಲ ಕೇಸುಗಳನ್ನು ತೊಗೊಂಡಿದ್ದೀವಿ, ಒಂದು ಟೆಂಪ್ರವರಿ ಕ್ಲಿನಿಕ್ ಮಾಡಿದ್ದೀವಿ. ಎಲ್ಲ ಪೇಷೆಂಟ್ಗಳನ್ನು ಸ್ಟೇಬಲ್ ಆಗಿದ್ದಾರೆ. ಬಟ್ ಅಲ್ಲಿ ಮೂಲ ಎದರಿಂದ ಬಂದಿರ್ಬೋದು ಅಂದರೆ ನೀರಿನ ಸಮಸ್ಯೆ ಇರೋದ್ರಿಂದ ಬಂದಿದೆ ಅಂತ ಜನ ಹೇಳ್ತಿದ್ದಾರೆ. ನಾವೆಲ್ಲ ಸರ್ವೆ ಮಾಡಿದ ಮೇಲೂ ಅಲ್ಲಿ ಒಂದು 4-5 ದಿನದಿಂದ ನೀರು ಬಿಟ್ಟಿರಲಿಲ್ಲ. ಸಡನ್ನಾಗಿ ಯಾವುದೋ ನೀರು ಕುಡಿದಿದ್ದಕ್ಕೆ, ಹೊರಗಡೆ ಕುಡಿದಿದ್ದಕ್ಕೆ ಅಥವಾ ಜಿಂದಾಲ್ ನೀರಿಂದ ಕುಡಿದಿದ್ದಕ್ಕೆ ಈ ರೀತಿ ಪ್ರಕರಣಗಳು ಬಂದಿದ್ದಾವೆ ಅಂತೇಳಿ ಈಗೇನು ವಾಂತಿ ಭೇದಿ ಪ್ರಕರಣ ಆಗಿದ್ದಾರೆ ಅವ್ರು ಹೇಳ್ತಿದ್ದರು. ಅದೇ ರೀತಿ ನಾವು ನೀರಿನ ಶುದ್ಧೀಕರಣ ಘಟಕ ನೋಡಿದಾಗ ಒಂದು ವಾರ 10 ದಿನ ಹಿಂದೇನೋ ಒಂದು ಸ್ವಲ್ಪ ರಿಪೇರಿ ನಡೀತಾ ಇದೆ. ಬಟ್ ಆಲ್ಟರ್ನೇಟ್ ಬೇರೆ ಒಂದು ಶುದ್ಧೀಕರಣ ಘಟಕದಿಂದ ಬಿಡ್ತಿದ್ದಾರೆ. ಸ್ವಲ್ಪ ಕ್ಲೋರಿನ್ ಗ್ಯಾಸು ಅದೇನು ಟ್ರೀಟ್ಮೆಂಟ್ ಆಗಿರಲಾರ್ದೆ ಒಂದು ವಾರದಿಂದ ಅದು ಅದೇ ರೀತಿ ಬಿಟ್ಟಿರೋದ್ರಿಂದ ಅದರಿಂದ ಆಗಿರ್ಬೋದು. ಬಟ್ ಇವತ್ತೇನು ಕ್ಲೋರಿನ್ ಗ್ಯಾಸ್ ಬಂದಿದೆ ಅಂತೆ. ಸೊ ಎಲ್ಲ ನೀರಿನ ಶುದ್ಧೀಕರಣ ಘಟಕ ಇರ್ತಕ್ಕಂಥ ನೀರಿನ ಶುದ್ಧೀಕರಣ ಘಟಕದಿಂದ ಎಲ್ಲ ಟ್ರೀಟ್ ಮಾಡಿ ಇವತ್ತಿನ ಕಳಿಸ್ತೀವಿ ಅಂತ ಹೇಳಿದ್ದಾರೆ. ನಾನು AW ಮತ್ತು CMC engineer ಜೋಡಿ ಮಾತಾಡಿದ್ದೀನಿ. ಸೊ ನಾಳೆ ನಾಡ್ದೊಳಗೆ ಪ್ರಕರಣಗಳೆಲ್ಲ ಕಡಿಮೆ ಆಗ್ಬೋದು. ಅದೇ ರೀತಿ ನಮ್ಮ ಜನರಲ್ ಹಾಸ್ಪಿಟಲಲ್ಲಿ ಎಲ್ಲ ಸಿದ್ಧತೆಗಳು ಇಟ್ಕೊಂಡಿದ್ದೀವಿ. ಸುಮಾರು ಒಂದು 20 ಬೆಡ್ಡಿಂದ 30 ಬೆಡ್ ಎಲ್ಲ ರಿಸರ್ವ್ ಇದ್ದಾವೆ. ಎಲ್ಲ ಸಿದ್ಧತೆಗಳು, ಎಲ್ಲ ಮೆಡಿಸಿನ್ಸ್ ಎಲ್ಲ ಇದ್ದಾವೆ. ಈಗ ಸದ್ಯ ಎಲ್ಲ ಕೇಸುಗಳು ಸ್ಟೇಬಲ್ ಇದ್ದಾವೆ. Okay, thank you.
ನಡೆದ್ರೆ ತಾಕತ್ತು ಇಲ್ದಂಗೆ ಆಗತ್ತೆ. ಹಂಗೆ ಉಸಿರು ನಿಂತಂಗಾಗಿ ಸಾಕ, ಕೈ ಕಾಲು ಶಕ್ತಿ ಹಿಡ್ಕೊಂಡಂಗೆ ಆಗ್ಬಿಡುತ್ತೆ ಸ್ವಾಮಿ. ಅದೇ ತಲೆ ಚಕ್ಕರ್ ಬಂದಂಗೆ ಆಕತ್ತೆ.
ಎಲ್ಲಿ ಎಲ್ಲಿ ಆಯಿತು ಸ್ವಾಮಿ ಇದು?
ಮನೆಗೆ ಆಗಿದ್ದು.
ಮನೆ ನೀರು ಕುಡಿದಿತ್ರಾ?
ಮನೆಗೆ ಕಂಟಿನ್ಯೂ ಫಿಲ್ಟರ್ ನೀರೇ ಕುಡಿತೀವಿ ಸ್ವಾಮಿ. ಮನೆ ನೀರೇ ಕುಡಿಯೋದು ಇಲ್ಲ ನಾವು.
ಹಾಂ.
ಟ್ಯಾಂಕಿ ಬಂದಿತ್ತು, ಟ್ಯಾಂಕಿ ತಂದು ಹಾಕಿತ್ತು.
ಮೊದಲೇನ ಏನಾದರೂ ಯಾವತ್ತಾದರೂ ಆಗಿತ್ತಾ?
ಇಲ್ಲ ಸ್ವಾಮಿ, ಏನಾಗಿಲ್ಲ. ಇದೇ ಫಸ್ಟ್, ಏನೋ ಅವತ್ತಾಗಿಲ್ಲ.
ಇದೇ ಮೊದಲು ಬೇರೆ. ನಿಮ್ಮ ಹೆಸರು ಸ್ವಾಮಿ?
ರುದ್ರಪ್ಪ.
ಯಾವ ಏರಿಯಾ?
ನಿಂಗಪ್ಪ ಚೌಕಿ, 9ನೇ ವಾರ್ಡು.